ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಆಲ್ರೆಡಿ ಒಂದು ಸ್ಪೆಷಲ್ ಗುಡ್ ನ್ಯೂಸ್ ಕೂಡ ಬಂದಿರುವಂಥದ್ದು. ನಾನು ಮೊನ್ನೆ ವಿಡಿಯೋಸ್ಗಳಲ್ಲಿ ನಿಮಗೆ ಹೇಳ್ತಾ ಇದ್ದೆ, gruhalakshmiyojaneಯ ಹತ್ತನೇ ಕಂತಿನ ಹಣ ಹತ್ತನೇ ತಾರೀಕಿನ ಮೇಲೆ ನಿಮಗೆ ಸಿಗುತ್ತೆ ಅಂತ ಹೇಳಿ. ಬಟ್ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಆಲ್ರೆಡಿ ಬಹಳಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹತ್ತನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಶುರುವಾಗಿದೆ. ಸೊ ಇದ್ರ ಬಗ್ಗೆನೇ ಇವತ್ತು ನಿಮಗೆ ಸಂಪೂರ್ಣವಾಗಿ ವಿವರವಾಗಿ ಯಾವ ಯಾವ ಜಿಲ್ಲೆಗೆ ಬರ್ತಾ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ನಿಮಗೆ ವಿಡಿಯೋನ ಮಾಡಿ ತಿಳಿಸ್ತೀನಿ. ಹಾಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ಹೊಸಬ್ರಾಗಿದ್ರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ, ಜೊತೆಗೆ ಇವಾಗ ನಾನು ಹೇಳ್ತಾ ಇರುವಂಥ ವಿಡಿಯೋಸ್ಗಳಲ್ಲಿ ನೀವು ಕಮೆಂಟ್ಗಳನ್ನ ಹಾಕಿದ್ರೆ ಜನರಿಗೂ ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಹೇಳುವಂಥ ಜಿಲ್ಲೆ ಅವರಿಗೆ ನಿಜವಾಗ್ಲೂ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳಿ ಅವ್ರಿಗೂ ಇನ್ನೊಬ್ರಿಗೂ ಕ್ಲಾರಿಫಿಕೇಶನ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ನಿಮ್ಮ ಜಿಲ್ಲೆಗಳಿಗೆ ಅಮೌಂಟ್ ಬಂದಿದೆಯಾ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ವೆರಿ ಇಂಪಾರ್ಟೆಂಟ್ ವಿಡಿಯೋ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗೆವರೆಗೂ ನೋಡಿ ಅಂತ ಕೇಳ್ತಾ ಇದ್ದೀನಿ. gruhalakshmi ಹಣ ಹತ್ತನೇ ಕಂತಿನ ಹಣ ಇನ್ನೂ ಲೇಟ್ ಆಗಬೇಕಾಗಿತ್ತು, ಆದರೆ ತಾರೀಕು ಐದನೇ ತಾರೀಕಾಗಿದೆ. ಆಲ್ರೆಡಿ ಇವತ್ತು ಹಣ ಎಲ್ಲರಿಗೂ ಬರ್ತಾ ಇರುವಂಥದ್ದು. ಸೊ ಒಂದಷ್ಟು ಜಿಲ್ಲೆಗಳ ಪಟ್ಟಿನ ನಾನು ಇವಾಗ ಹೇಳ್ತೀನಿ ನಿಮಗೆ. ನಿಮ್ಮ ಜಿಲ್ಲೆ ಕೂಡ ಆ ಒಂದು ಲಿಸ್ಟ್ನಲ್ಲಿದ್ರೆ ನಿಮಗೆ ಹಣ ಬಂದಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮೊದಲನೆಯದಾಗಿ ಇವಾಗ ಪಟ್ಟಿನ ನಾವು ನೋಡ್ತಾ ಹೋಗ್ಬಿಡೋಣ. ಸೊ ನೋಡಿ, ಬಳ್ಳಾರಿ ಬಳ್ಳಾರಿ ಚಿಕ್ಕೋಡಿ, ಬೆಳಗಾವಿ, ಹಾವೇರಿ, ಗದಗ, ರಾಯಚೂರು, ಕೊಪ್ಪಳ, ಧಾರವಾಡ, ಕಲಬುರಗಿ, ಉತ್ತರ Kannada, ದಾವಣಗೆರೆ, ಶಿವಮೊಗ್ಗ, ವಿಜಯಪುರ ಹಾಗೆ ಬಾಗಲಕೋಟೆ, ಇಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ನಿನ್ನೆಯಿಂದನೇ ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ಬರೋಬ್ಬರಿ ಹದಿನೈದು ಲಕ್ಷ ಜನರಿಗೆ ಈ ಹಣ ಜಮಾ ಆಗಿದೆ. ಹದಿನೈದು ಲಕ್ಷ ಜನರಿಗೆ ಜಮಾ ಆಗಿದೆ. ಸೊ ಹದಿನೈದು ಲಕ್ಷ ಜನರಲ್ಲಿ ನೀವು ಒಬ್ಬರಾಗಿದ್ರೆ ದಯವಿಟ್ಟು ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ, ಯಾಕೆ ಇಷ್ಟು ಜಿಲ್ಲೆಗಳಿಗೆ ಇಷ್ಟು ಬೇಗ ಹಾಕಿದ್ದಾರೆ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಹೇಳ್ದಂಗೆ ಈಗ ಎರಡನೇ ಹಂತದ ಎಲೆಕ್ಷನ್ ಕೂಡ ನಡೀತಾ ಇರುವಂಥದ್ದು ಮೇ ಏಳನೇ ತಾರೀಕು. ಹಾಗಾಗಿ ಒಂಬತ್ತನೇ ಕಂತಿನ ಹಣ ಜೊತೆಗೆ ಹತ್ತನೇ ಕಂತಿನ ಹಣ ಎರಡೂ ಸೇರಿ ಆಲ್ರೆಡಿ ಅವ್ರಿಗೆ ಜಮಾನ ಮಾಡಿದ್ದಾರೆ. If in case ಬಂದಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೋಬೇಡಿ, ಈಗ ಒಂದು ವಾರದೊಳಗಡೆ ಎಲ್ಲರಿಗೂ ಹಣ ಬರುತ್ತೆ. ಜೊತೆಗೆ ಈಗ ಆಲ್ರೆಡಿ ಒಂಬತ್ತನೇ ಕಂತಿನ ಹಣ ಫಲಾನುಭವಿಗಳು ಯಾರ್ಯಾರೆಲ್ಲ ಇದ್ದೀರಾ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹತ್ತನೇ ಕಂತಿನ ಹಣ ಕೂಡ ಬರುತ್ತೆ. ಎಲೆಕ್ಷನ್ ಇರೋದ್ರಿಂದ ಮೇಲಿನ ಭಾಗದಲ್ಲಿ ಇರುವಂಥ ಜನರಿಗೆ ಇದನ್ನ ಕೊಟ್ಟಿದ್ದಾರೆ. ಸೊ ಇನ್ನು ಬೆಂಗಳೂರು ಆಗಿರ್ಬೋದು ಅಥವಾ ಹಾಸನ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಈ ಒಂದು ಜಿಲ್ಲೆಗಳಿಗೆ ಆದಷ್ಟು ಬೇಗ ಹಣನ ಹಾಕ್ತೀನಿ ಅಂತ ತಿಳಿಸಿರುವಂಥ ಸರ್ಕಾರ. ಸೊ ಎಲೆಕ್ಷನ್ಸ್ ನಡೀತಾ ಇರೋದ್ರಿಂದ ಈಗ ನಿಮಗೆ ಒಂಬತ್ತನೇ ಕಂತಿನ ಹಣ ಹಾಗೂ ಹತ್ತನೇ ಕಂತಿನ ಹಣ ತುಂಬಾ ಕ್ವಿಕ್ ಆಗಿ ಈ ಬಾರಿ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ತಲುಪಿರುವಂಥದ್ದು ಬಹಳ ಖುಷಿಯ ವಿಚಾರ. ಸೊ ನೀವು ಯಾವ ಜಿಲ್ಲೆಯವರು, ನಿಮ್ಮ ಜಿಲ್ಲೆಗೆ ಹಣ ಬಂದಿದ್ಯಾ, ನಿಮಗೆ ಹಣ ಬಂದಿದ್ಯಾ ಅಂತ ಹೇಳಿ ಕಮೆಂಟ್ ಸೆಷನಲ್ಲಿ ದಯವಿಟ್ಟು ತಿಳಿಸಿ, ಮತ್ತೊಬ್ಬರಿಗೆ ಕೂಡ ಅದು ಹೆಲ್ಪ್ ಆಗುತ್ತೆ. ಸೊ ಬೆಳಗ್ಗೆ ಬೆಳಗ್ಗೆ ಅಂತೂ ಗುಡ್ ನ್ಯೂಸ್ ಬಂದಿದೆ, ಹೆಣ್ಮಕ್ಳಿಗೆಲ್ಲ ಎರಡು ಸಾವಿರ ಅಲ್ಲ, ಪ್ಲಸ್ ಪೆಂಡಿಂಗ್ ಅಮೌಂಟ್ ಇದ್ರೆ ನಾಲ್ಕು ಸಾವಿರ ಹಣ ಎಲ್ಲರಿಗೂ ಬಂದಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಗುಡ್ ನ್ಯೂಸ್. ಸೊ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.